ನಮಸ್ಕಾರ ಸ್ನೇಹಿತರೆ, ಇವತ್ತು ನಾನು ಒಂದು ಸತ್ಯ ಮತ್ತು ಅಹಿಂಸೆಯ ವಿಚಾರವಿರ್ತಕ್ಕಂಥ ಒಂದು ಕಥೆಯನ್ನು ಹೇಳ್ತಾ ಇದ್ದೀನಿ. ಆ ಕತೆ ನಮ್ಮ ಪ್ರಾಚೀನ ಸಾಹಿತ್ಯದಲ್ಲಿ ಬಹಳ ಪ್ರಸಿದ್ಧ ಕತೆ. ಅದು ಒಂದು ನಾನು ಪುಸ್ತಕದಲ್ಲಿ ಓದಿದ್ದು. ಸೊ ಆ ಕಥೆಯನ್ನು ಕೇಳೋಣ. ಕತೆ ಕತೆ ಏನಂದರೆ, ಒಂದು ಕಾಡಿನಲ್ಲಿ ಒಬ್ಬ ಋಷಿ ತಪಸ್ಸನ್ನು ಮಾಡ್ತಾ ಇರ್ತಾನೆ. ಆವಾಗ ಅವನು ಘನಘೋರ ತಪಸ್ಸಿನಲ್ಲಿ ಮಗ್ನನಾಗಿರುವಾಗ ಆ ತಪಸ್ಸು ಮಾಡ್ತಕ್ಕಂಥ ಋಷಿಯ ಒಂದು ಆ ಮರ ಏನಿತ್ತು ತಪಸ್ಸಿಂದು, ಅದಕ್ಕಿಂತ ಸ್ವಲ್ಪ ದೂರದಲ್ಲಿ ಇಬ್ಬರು ಭಾಳ ದೊಡ್ಡ ಜಗಳ ಮಾಡಿಕೊಂಡು ಆಯುಧಗಳಿಂದ ಹೊಡೆದಾಡಿಕೊಂಡು ಕೂಗಾಡಿಕೊಂಡು ಇರ್ತಕ್ಕಂಥದ್ದೊಂದು ಘಟನೆ ನಡೀತಾ ಇದೆ. ಅದರಲ್ಲಿ ಒಬ್ಬನು ತಪ್ಪಿಸ್ಕೊಂಡು ಋಷಿ ಹತ್ತಿರ ಓಡಿ ಬರ್ತಾನೆ. ಆ ಋಷಿಯ ಕಡೆಗೆ ಓಡಿ ಬರ್ತಾನೆ. ಆ ಓಡಿ ಬರ್ತಿರ್ತಕ್ಕಂಥ ವ್ಯಕ್ತಿಯನ್ನು ಅವನ ಎದುರಾಳಿ ವ್ಯಕ್ತಿ ಕೂಡ ಬೆನ್ನಟ್ಟಿ ಬರ್ತಾ ಇರ್ತಾನೆ. ಮೊದಲು ಬಂದ ವ್ಯಕ್ತಿ ಋಷಿಗೆ ನಮಸ್ಕರಿಸಿ ಹೇಳ್ತಾನೆ, ಋಷಿವರ್ಯರೇ, ನಾನು ಈ ಮರದ ಮೇಲೆ ಹತ್ತಿ ಅವಿತುಕೊಳ್ತೇನೆ, ನಾನು ಇಲ್ಲೇ ಮೇಲೆ ಇದ್ದೇನೆ ಅಂತ ನೀವು ನನ್ನನ್ನು ಇಲ್ಲಿ ಹುಡುಕಿಕೊಂಡು ಅಟ್ಟಿಸ್ಕೊಂಡು ಒಬ್ಬನು ಬರ್ತಾ ಇದ್ದಾನೆ, ನಾನು ಅವನ ಕೈಗೆ ಸಿಕ್ಕರೆ ನನ್ನನ್ನು ಅವನು ಕೊಂದು ಹಾಕ್ತಾನೆ, ದಯವಿಟ್ಟು ನಾನು ಮರದ ಮೇಲೆ ಅವಿತು ಕೂತ್ಕೊಳ್ತೇನೆ, ನಾನು ಇಲ್ಲಿದ್ದೇನಂತ ನೀವು ಹೇಳಬೇಡಿ ಅಂತ ಹೇಳ್ತಾನೆ. ಋಷಿ ಆಯಿತು ಆಯ್ತಪ್ಪ ಹಾಗೆ ಮಾಡ್ತೀನಿ ಅಂತಾರೆ. ಮತ್ತೆ ತಪಸ್ಸಿನಲ್ಲಿ ಅವ್ರು ಲೀನ ಆಗ್ತಾರೆ. ಆ ವ್ಯಕ್ತಿ ಮರವನ್ನು ಹತ್ತಿ ಮರದ ಮೇಲೆ ಅವಿತು ಕೂತ್ಕೊಳ್ತಾನೆ. ಸ್ವಲ್ಪ ಕೆಲವೇ ಕ್ಷಣಗಳಲ್ಲಿ ಬೆನ್ನಟ್ಟಿ ಅಟ್ಟಿಸ್ಕೊಂಡು ಬರ್ತಿರ್ತಕ್ಕಂಥ ವ್ಯಕ್ತಿ ಕೂಡ ಅಲ್ಲಿಗೆ ಬರ್ತಾನೆ. ಕೈಯಲ್ಲಿ ಕತ್ತಿ ಇರ್ತದೆ. ಆ ವ್ಯಕ್ತಿ ಋಷಿಗಳಿಗೆ ನಮಸ್ಕಾರ ಮಾಡಿ ಹೇಳ್ತಾನೆ, ಋಷಿವರ್ಯರೇ, ಇಲ್ಲಿ ಒಬ್ಬ ವ್ಯಕ್ತಿ ಓಡಿಗಿಡಿ ಬಂದನ, ಅವನನ್ನು ನೀವು ನೋಡಿದ್ರಾ ಅಂತ ಕೇಳ್ತಾನೆ. ಆಗ ಋಷಿ ಸತ್ಯ ಹೇಳಬೇಕು ಅಂತ ವಿಚಾರ ಮಾಡ್ತಾರೆ. ಋಷಿ ಸತ್ಯವಂತರು, ಅಹಿಂಸೆಯನ್ನು ಪಾಲಿಸೋರು, ಸತ್ಯವನ್ನು ಪಾಲಿಸೋರು. ಋಷಿ ಈ ಒಂದು ಧರ್ಮ ಸಂಕಟಕ್ಕೆ ಬೀಳ್ತಾರೆ. ಏನಂದರೆ, ಸತ್ಯ ಹೇಳಿದರೆ ಮರದ ಮೇಲೆ ಹತ್ತಿ ಕುಳಿತಿದ್ದಾನೆ ಅಂತ ಹೇಳಿದರೆ ಈ ವ್ಯಕ್ತಿ ಮರದ ಮೇಲೆ ಹೋಗಿ ಅವನನ್ನು ಕೆಳಗೆ ತಂದು ಹೊಡೆದು ಕೊಂದು ಹಾಕ್ತಾನೆ. ಒಂದು ವೇಳೆ ಮರದ ಮೇಲೆ ಇರೋ ವ್ಯಕ್ತಿ ನನ್ನ ಹತ್ರ ಬಂದೇ ಇಲ್ಲ ಅಂತ ಸುಳ್ಳು ಹೇಳಿದರೆ ಸತ್ಯ ಹೇಳದೆ ಸುಳ್ಳನ್ನು ಹೇಳ್ದಂಗೆ ಆಗ್ತದೆ. ಮತ್ತು ಅಹಿಂಸೆ ಕೂಡ ಋಷಿಗೊಂದು ತತ್ವ ಇರ್ತದೆ. ಆ ಋಷಿ ಸತ್ಯ ಹೇಳಿದರೆ ಒಂದು ಹಿಂಸೆ ಮಾಡಲಿಕ್ಕೆ ಅವಕಾಶವನ್ನು ಕೊಟ್ಟಂಥ ಒಂದು ಸಂದರ್ಭ ಇಲ್ಲಿ ಬರ್ತದೆ. ಆಗ ಏನು ಮಾಡಬೇಕು ಅಂತ ಯೋಚನೆ ಮಾಡ್ತಾರೆ. ಋಷಿ ಒಂದು ಭಾಳ ದೊಡ್ಡ ಧರ್ ಧರ್ಮ ಸಂಕಟಕ್ಕೆ ಸಿದ್ ಸಿಕ್ಕಿ ಬೀಳ್ತಾರೆ. ಆವಾಗ ಆ ಋಷಿ ಯಾವ ಒಂದು ಸಂಕಟವನ್ನು ಅನುಭವಿಸ್ತಾರೆ, ಅಂಥದೇ ಸಂಕಟ ನಮ್ಮ ನಿಮ್ಮೆಲ್ಲರಿಗೂ ಕೆಲವೊಂದು ಸಂದರ್ಭಗಳಲ್ಲಿ ಬರ್ತಾ ಇದೆ. ಆ ಋಷಿ ಈಗ ಅಲ್ಲಿ ಬಂದಿರತಕ್ಕಂಥ ವ್ಯಕ್ತಿಗೆ ಏನು ಹೇಳಬೇಕು ಅನ್ನೋದು ಒಂದು ಪ್ರಶ್ನೆ. ಆ ಪ್ರಶ್ನೆಗೆ ನಾವು ಸರಿಯಾಗಿ ಉತ್ತರ ಕೊಡಲಿಕ್ಕೆ ಸಾಧ್ಯ ಆದರೆ, ಅಂದರೆ ಈ ಕಥೆಯನ್ನು ಅರ್ಥ ಮಾಡಿಕೊಂಡು ಅಲ್ಲಿ ಬಂದಿರತಕ್ಕಂಥ ವ್ಯಕ್ತಿಗೆ ಋಷಿ ಏನು ಉತ್ತರ ಕೊಡಬೇಕು ಅನ್ನೋದು ನಾವು ಸರಿಯಾಗಿ ಉತ್ತರಿಸಲಿಕ್ಕೆ ಸಾಧ್ಯ ಆದರೆ, ಬಹುಶಃ ಈ ಕಥೆ ಮತ್ತು ಇದರ ಹಿಂದೆ ಇರತಕ್ಕಂಥ ಸತ್ಯ ಮತ್ತು ಅಹಿಂಸೆಯ ವಿಷಯಗಳು ನಮ್ಗೆ ಅರ್ಥ ಮಾಡಿಕೊಳ್ಳಿಕ್ಕೆ ಮತ್ತು ಅದನ್ನು ಆಚರಿಸಲಿಕ್ಕೆ ಸುಲಭ ಆಗ್ತದೆ. ಮತ್ತು ಇದರ ಮೂಲಕ ಮನುಷ್ಯನ ಮನಸ್ಸಿನಲ್ಲಿ ಇರ್ತಕ್ಕಂಥ ಒಂದು ಬೆಳೆದು ಬಂದಿರತಕ್ಕಂಥ ಪರಿಸರದಿಂದ, ಶಿಕ್ಷಕರಿಂದ, ಸಮಾಜದಿಂದ, ನಾವು ಆಚರಿಸ್ತಕ್ಕಂಥ ಧರ್ಮದಿಂದ ಬಂದಿರತಕ್ಕಂಥ ಸಂಸ್ಕಾರಗಳೇನಿವೆ, ಆ ವ್ಯಕ್ತಿಯ ವರ್ತನೆ, ಆ ವ್ಯಕ್ತಿಯ ನಿರ್ಧಾರ, ನಡೆ ನುಡಿಗಳನ್ನು ಪ್ರಭಾವಿಸ್ತವೆ.
कैसे अम्मा?
ಧನ್ಯವಾದ.
Battery check.